ಅನುಭವದಡಿಗೆ ಅನುಸಯ ಅಟ್ಟಿದಾಳು, ತಿನ್ನೋದಕ್ಕಾಗಿ ತ್ರಿಮೂರ್ತಿ ಕೊಟ್ಟಿದಾಳು, ತಿನ್ನೋದಕ್ಕಾಗಿ ತ್ರಿಮೂರ್ತಿಗೆ ತನ್ವೇನಾಶ ತೊರೆದು ಮನಮುನಿಗಳಿಗೆ ಎಡಿ ಮಾಡಿ ತನ್ವೇನಾಶ ತೊರೆದು ಮನಮುನಿಗಳಿಗೆ ಎಡಿ ಮಾಡಿ ಪಾರಮಾರ್ಥಕ್ಕೆ ಮಾದಪಣ ತೊಟ್ಟಿದಾಳು, ನಿರ್ಮಲವಾದ ದಿಗಬ್ರ ಮಾಡಿ ಹುಟ್ಟಿದಾಳು, ನಿರ್ಮಲವಾದ ದಿಗಬ್ರ ಮಾಡಿ ಧೈರ್ಯದ ತ್ಯಾರ ದಾನೇಶ್ವರಿ ಕೈಯಾಗ ಹಿಡಿದು ದುರ್ಗೆ ಅವತಾರ ಧೈರ್ಯದ ತ್ಯಾರ ದಾನೇಶ್ವರಿ ಕೈಯಾಗ ಹಿಡಿದು ದುರ್ಗೆ ಅವತಾರ ಹಾಲಿನ ಅಡೆ ಲಿಂಗದ ಮುಂದ ಇಟ್ಟಿದಾಳು, ಲಿಂಗದ ಮುಂದ ನಿಂತ ಬಾಣ ತೊಟ್ಟಿದಾಳು, ಲಿಂಗದ ಮುಂದ ನಿಂತ ಬಾಣ ಕಲ್ಲಿನೊಳಗಿಂದ ಮಲ್ಲಿನಾಥ ಎದ್ದ ಬಂದ ಆಶೀರ್ವಾದ ಕಲ್ಲಿನೊಳಗಿಂದ ಮಲ್ಲಿನಾಥ ಎದ್ದ ಬಂದ ಆಶೀರ್ವಾದ. ಏನು ಹೇಳ್ತಾರ ಇಲ್ಲಿ?
ಏನ್ ಹೇಳ್ತಾರವ?
ಯಾಕಂದ್ರೆ ಇದು ಗಾಳಿ ಒಂದು ಬೆನ್ನು ಬಿಡಂಗೆ ಕಾಣಂಗಿಲ್ಲ.
ಅದ್ ಹೆಂಗ ಬಿಟ್ಟಿದ್ರವ, ನಮದ ಐತಿ.
ಅದಕ್ಕಾಗಿ ಅನುಭವದ ಅಡಿಗೆ ಅನುಸಯ ಅಟ್ಟಿದಾಳು, ತಿನ್ನೋದಕ್ಕಾಗಿ ತ್ರಿಮೂರ್ತಿ ಕೊಟ್ಟಿದಾಳು, ತನ್ವೇ ನಾಶ ತೊರೆದು ಮನಮುನಿಗಳಿಗೆ ಎಡಿ ಮಾಡಿ ಇಟ್ಟಿದಾಳು.
ಹಾ, ಹೌದ್ರಲ್ಲ, ಎಡಿ ಮಾಡಿ ಇಟ್ಟಿದಳು.
ಮತ್ತೇನು ಹೇಳ್ತಾರ
ಮತ್ತೇನ್ ಹೇಳ್ತಾರವ?
ನೋಡ್ರಿ, ಹೆಂಗಂದ್ರ ನಮ್ಮ ಯಾವ ನಮ್ಮ ಅನುಸಯ ಇದ್ದಕ್ಕಿ ಮಾನ ಪತಿವ್ರತ ಶಿರೋಮಣಿ ಹೆಣ್ಣು ಮಗಳು ಆ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸು ಮಾಡಿ ಒಂದೇ ತೊಟ್ಟಿಲ್ದೊಳಗೆ ಹಾಕಿ ಜೋಗಳ ಪಾಡ್ಯಾಳ.
ಹಾ, ಹೆಣ್ಣು ಮಗಳು. ಹಾ, ಜೋಗಳ ಪಾಡಳಲ್ರಿ ಮಹಾತಾಯಿ.
ಅಂತ ಶಿವಶರಣರ ಲೀಲಾ ಎಷ್ಟು ಹೇಳಿದ್ರು ಕಮ್ಮ ಅದ.
ಒಂದೇ ನಾಲಿಗೆಲೆ ಹೇಳಿದ್ರೆ ನೀಗ್ಲಾರ್ದಂತ ಮಾತ್ರವಾ ತಾಯಿ ಇದು.
ಹೌದ್ರಲ್ಲ? ಅದಕ್ಕೆ ಮತ್ತೇನು ಹೇಳ್ತಾರೆ?
ಏನ್ ಹೇಳ್ತಾರೆ?
ಯಾವ ನಮ್ಮ ಅಕ್ಕ ಮಹಾದೇವಿ ಉಡ್ತಡಿ ಗ್ರಾಮ ಬಿಟ್ಟು ಕಲ್ಯಾಣಕ್ಕೆ ಯಾವ ಪ್ರಕಾರವಾಗಿ ಹೋಗ್ಯಾಳ ನೋಡ್ರಿ.
ಹೌದು, ಯಾವ ಪ್ರಕಾರವಾಗಿ?
ಜಡಿ ಬಿಟ್ಟು, ಯಾಕಂದ್ರೆ ಮಡಿ ಬಿಟ್ಟು ಜಡಿ ಉಟ್ಕೊಂಡು ಯಾವ ಕಲ್ಯಾಣಕ್ಕೆ ಹೋಗ್ಯಾಳ ನಮ್ಮ ಅಕ್ಕ ಮಹಾದೇವಿ ಆದ್ರೂ ಕೂಡ.
ಹಾ, ಹೌದಲ್ಲ, ಹೋಗ್ಯಾಳವ ಹೋಗ್ಯಾಳ.
ಅಂತ ಅಲ್ಲಾಂ ಪ್ರಭು ಸದ ಆಕಿ ಮುಂದೆ ನಡಿಗೆ ಹೋಗ್ಯಾನ.
ಹಾ, ಗಡ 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 ನಡಗ್ತದ್ರಿ ಅಲ್ಲಂ ಪರ್ವಕ್ಕೆ ಮುಂದ.
ಅದಕ್ಕಾಗಿ ಅಂತ ಮಾರ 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 ಪತಿವ್ರತ ಶಿರೋಮಣಿ ಹೆಣ್ಣು ಮಕ್ಕಳು ನಮ್ಮ ಭಾರತ ಕಾಂಡ ಭೂಮಿ ಮ್ಯಾಗ ಇದ್ದಾರೆ.
ಹೌದು, ಹೌದಲ್ಲ, ಇದ್ದಾರೆ ಇದ್ದಾರವ.
ಯಾವ ಸಂತ ಸಕ್ಕುಬಾಯಿ
ಹಾ,
ಪಾಂಡುರಂಗ ಸ್ವತಃ ತಾನೇ ಆಕಿ ಮನೆ ಒಳಗೆ ದುಡ್ದ ಹೋಗ್ಯಾನ.
ದುಡ್ದು ಹೋಗ್ಯಾನ, ಕಸ ಹೊಡಿಗ್ಯಾನ, ಮುಸ್ರಿ ತಿಕ್ಕ್ಯಾನ, ಒಗ್ಯಾನ, ಒಗದಾನ, ಹಾಸಿಗೆ ಮಾಡ್ಯಾನ, ಹೆಣ್ಣಾಗಿ ಬಂದ.
ಮತ್ತ ಇದು ಅಲ್ಲದನೆ
ಇದು ಅಲ್ಲದೇನ್ರವ?
ಯಾವ ನಮ್ಮ ಹೇಮರೆಡ್ಡಿ ಮಲ್ಲಂಬಿಕೆ ಮನೆ ಒಳಗ ದಾಸಾನ ದಾಸಾಗಿ ದುಡ್ದ ನಿನ್ನ ಯಾರು?
ಯಾರು ಬಂದ್ರಿ? ಮಲ್ಲಯ್ಯ.
ಮಲ್ಲಿಕಾರ್ಜುನ ದಾಸಾನ ದಾಸಾಗಿ ದುಡ್ದಾನ.
ಹೌದ್ರಿ, ದುಡ್ದಾನ್ರಿ, ಕುಟ್ಟಾನ ಮಾಡ್ಯಾನ, ಬೀಸಾಣ ಮಾಡ್ಯಾನ,
ಸತ್ಯವರನ ಸತಿ ಸಾವಿತ್ರಿ ತನ್ನ ಪತಿ ಪ್ರಾಣ ಪಡ್ಕೊಂಡು ಯಮ್ಮನ್ನ ಕೂಡ ವಕ್ವಾದ ಮಾಡಿ ತನ್ನ ಪತಿ ಪ್ರಾಣ ಪಡ್ಕೊಂಡು ಬಂದಾಳ ನಮ್ಮ ಭಾರತ ಕಾಂಡ ಭೂಮಿ ಮ್ಯಾಗ.
ಪಡ್ಕೊಂಡು. ಹೌದ್ರಲ್ಲ,
ಅನುಲಯ ಸೂರ್ಯ ಚಂದ್ರಗ ಆಣೆ ಹಾಕಿರೋ ಕೂಳ ಗಂಡಿದ್ದ ಅನುಲಯನ ಗಂಡ ಕೂಳ ಮಂಡಿದ್ದ ಮಂಡ ಕೈಯ ಕಾಲಿದ್ದಿದ್ದಿಲ್ಲ.
ಹೌದ್ರಿ. ಕೈಕಾಲೆಲ್ಲಾಗಿದ್ರಿ ಸೊನಾಳ ಗಂಟಗ
ಆ ಸೂರ್ಯ ಚಂದ್ರಗ ಆಣೆ ಹಾಕಿದ್ರ ಮುಳುಗಿದ ಸೂರ್ಯ 10 ದಿವಸ ಹೊರಗೆ ಬರಲಿಲ್ಲ.
ಹೊರಗೆ ಬರ್ಲಿಲ್ಲ.
ಅಂತ ಶಕ್ತಿ ನಮ್ಮ ಹೆಣ್ಣಿನಲ್ಲಿ ಐತಿ.
ಐತಿ ಐತ್ರಿವ.
ನೀವು ಯಾಕೆ ಇಡ್ತಪ್ಪಲೆಪ್ಪ?
ಹೌದ್ರಲ್ಲ.
ಅದಕ್ಕಾಗಿ ಯಾವ ನಮ್ಮ ಅಕ್ಕ ಮಹಾದೇವಿ ಉಡುತಡಿ ಗ್ರಾಮದಲ್ಲಿ ಮೊದಲ ಚಿಕ್ಕವಳು ಇದ್ದಳು.
ಹಾ, ಮಾದೇವಿ ಇದಳ್ರಿ.
ಚಿಕ್ಕವಳು ಇದ್ದಾಗ ಮೊದಲ ಸೂಕ್ಷ್ಮ ಆದರಣೆ ಕೊಡ್ತಾ ಇದ್ರು ತಾಯಿ ತಂದೆಯವರು.
ಏನಂತಿದ್ರವ?
ಯಾಕಂದ್ರೆ ಇವನೇ ನಿನ್ನ ಗಂಡ, ಇವನೇ ನಿನ್ನ ಗುರು, ಎಲ್ಲ ಸರ್ವಸಾನ ಇವನೇ ತಂದು ಮೊದಲೇ ಆದರಣೆ ಕೊಡ್ತಾ ಇದ್ರು.
ಹೌದ್ರಿ,
ಅದೇ ಆ ಬಿಳಿ ಹಾಳಿ ಮ್ಯಾಗ ಕರಿ ಅಕ್ಷರ ಮೂಡಿದಂಗಾಗಿ ಬಿಟ್ಟಿತ್ತು ನೋಡಿ.
ಆಗಿಬಿಟ್ಟಿತ್ರವ ತಾಯಿಗೆ.
ಆವಾಗ ಏನಾಕ್ಕದ, ಆ ಕೌಶಿಕ ರಾಜ ಆಕಿ ಮೇಲೆ ಮನಸ್ಸು ಮಾಡಿದ.
ಏನಾಗ್ತದ್ರಿ? ಏನು ಕೌಶಿಕ ರಾಜ ಅಕ್ಕ ಮಹಾದೇವಿ ಮ್ಯಾಲ ಮನಸ್ಸು ಮಾಡಿದ.
ಮಾಡಿದಾಗ ಓದ ರಾಜವಾಡದೊಳಗೆ ಇಟ್ಟುಕೊಂಡಾನ ಕೌಶಿಕ ರಾಜ.
ಹೌದ್ರಲ್ಲ, ಹೌದೌದ್ರಿ.
ಯಾವ ಪ್ರಕಾರವಾಗಿ ಹೆಂಗಂದ್ರ ಕೌಶಿಕ ರಾಜನ ಮೆರವಣಿಗೆ ಹೊಂಟಿತ್ತು.
ಹಾ, ಹೆಂಗ್ರವ? ಏನೋ ಕೌಶಿಕ ರಾಜನ ಮೆರವಣಿಗೆ ನಡೆದಿತ್ತು.
ಹಾ.
ಗಾಳಿನ ಬಾಯಾಗ ತುಂಬಲಾಕತ್ತದ.
ಹೌದೌದ್ರಿ.
ಅದಕ್ಕಾಗಿ ಇರಲಿ. ಈಗ ಮತ್ತೆ ಮುಂದಿನ ಪದ್ಯ ಹಾಡೋನು.
ಹೇಳೋ ನೋಡ್ರಿ.
ಅಲೆಯಾಡಿ ಲಿಂಗದ ಮುಂದ ಇಟ್ಟಿದಾಳು, ಲಿಂಗದ ಮುಂದ ನಿಂತ ಪಾಣ ತೊಟ್ಟಿದಾಳು, ಲಿಂಗದ ಮುಂದ ನಿಂತ ಪಾಣ ತೊಟ್ಟಿದ. ಕಲ್ಲೇನೊಳಗಿಂದ ಮಲ್ಲಿನಾಥ ಎದ್ದ ಬಂದ ಆಶೀರ್ವಾದ. ಬೌದ ಬಾಧೆ ಬುಂತ ದೇವಿ ಸುಟ್ಟಿದಾಳು, ಜೀವ ಶಿವಕ್ಕೆ ಶಿವಲೋಕ ಕೊರಟಿದಾಳು, ಜೀವ ಶಿವಕ್ಕೆ ಶಿವಲೋಕ ಕೊರಟಿದ. ಪುತ್ರು ಕಂದವಾಡಿ ಕಂದ ಕಾಶಿವನ ಮಗಳಾಗಿ ಪುತ್ರು ಕಂದವಾಡಿ ಕಂದ ಕಾಶಿವನ ಮಗಳಾಗಿ ಪುಟ್ಟಿ.